First of all, Anish ಅವರಿಗೆ I wish all the very best, Anish. That's all I would like to say. ನಿಮ್ಗೆ ಒಳ್ಳೇದಾಗ್ಲಿ. AaramArvindaswamy, ನನಗೆ ಟೈಟ್ಲ್ ತುಂಬಾ ಇಷ್ಟ ಆಯ್ತು ಅಭಿ. ಆಕ್ಚುಲಿ ನಿಮ್ ಟೀಮಲ್ಲಿರೋ ಒಬ್ರಿಗೊಬ್ರಿಗೆ ಪ್ರೀತಿ ಕೊಡ್ತಾ ಇದೀರಲ್ಲ, ಇಂಟ್ರೆಸ್ಟ್ ಇದೆ. ನಮ್ ಹೀರೋ ಬೆಳಿಬೇಕಂತ ನೀವು ಹೀರೋ ಸಪೋರ್ಟ್ ಮಾಡಿ, ನಮ್ ಪ್ರೊಡ್ಯೂಸರ್ ಒಳ್ಳೇದಾಗ್ಲಿ ಅಂತ ಹೀರೋ ಮಾತಾಡ್ತಾ ಇದಾರೆ. ನನಗೆ ಆ ಫೀಲಿಂಗ್ ತುಂಬಾ ಇಷ್ಟ ಆಯ್ತು. ಆ, ಬಹಳ ಒಳ್ಳೇದು. ಆಮೇಲೆ ಸುಖ ಇರೋ ಕಡೆನೆ ನೋವು ಬರೋದು, ಸಕ್ಸಸ್ ಆದ್ಮೇಲೆ ಫೇಲ್ಯೂರೇ ಬರೋದು, ಫೇಲ್ಯೂರ್ ಆದ್ಮೇಲೆ ಮತ್ತೆ ಸಕ್ಸಸ್ ಬರೋದು. ಸೊ ಈ ನಿಜಾಂಶನ ತಿಳ್ಕೋಬೇಕು. ಮಧ್ಯದಲ್ಲಿ ಈ ಜರ್ನಿ ಅನ್ನೋ ಜಾಗದಲ್ಲಿ ತಾಳ್ಮೆ ಇರಬೇಕು. ನನಗೆ ಬಹುಶಃ ನನ್ನ ಅದೃಷ್ಟನೋ, ನಾನು ಅದೃಷ್ಟ ಮಾಡಿಲ್ಲ ಅಂತ ತುಂಬಾ ಕಡೆ ಹೇಳಿದೀನಿ. ಬಹುಶಃ ನಮ್ಮ ಹಾರ್ಡ್ ವರ್ಕ್, ನನ್ನ ನಾನು ಬರ್ತಿರೋ ನಮ್ಮ ನಿರ್ದೇಶಕರು, ನಮ್ಮ ಸೂರ್ಯ ಅವರು ಇಲ್ಲೇ ಇದಾರೆ. ಬಘೀರ ಯಾವ ಲಕ್ಕಿಂದ ಅಲ್ಲ ಬಘೀರ ಆಗಿದ್ದು, ಬಘೀರ ಆಗಿದ್ದು ಒಂದು ಹಾರ್ಡ್ ವರ್ಕ್ ಇಂದ, ಒಬ್ಬರ ಶ್ರಮದಿಂದ, ಅವರು ಪಟ್ಟಂತ ಅವರಿಟ್ಟಂತ ಒಂದು ಇಂಟ್ರೆಸ್ಟ್ ಜೊತೆಗೆ ಪಟ್ಟಂತ ಶ್ರಮದಿಂದ ನಮಗೆ ಸಕ್ಸಸ್ ಸಿಕ್ತು. ಆದ್ರೆ ಸಕ್ಸಸ್ ಕೊಡೋದು ಇಲ್ಲಿರೋರು ಯಾರು ಅಲ್ಲ Anish, ಅಭಿಮಾನಿಗಳು ಮಾತ್ರ. ಇಲ್ಲಿರೋರೆಲ್ಲ ನಾವು ತಲುಪಿಸ್ತೀವಿ ಅಷ್ಟೇ, ನಮ್ಮ ಅಭಿಮಾನಿ ದೇವರುಗಳ ತಲುಪಿಸ್ಬೋದು. ಜೊತೆಗೆ ನಿಂತ್ಕೊಂಡು ನೋಡ್ಬೇಕಾಗಿರೋದು ನಮ್ಮ ಅಭಿಮಾನಿಗಳು. ಸೊ ಹಾಗಾಗಿ ಕರ್ಕೊಂಡು ಹೋಗೋರು ನಮ್ಮ ಮಾಧ್ಯಮದವರು, ಡಿಜಿಟಲ್ಲು, ಮೀಮ್ಸ್, ಟ್ರೋಲ್ಸ್ ಅವರು, ಇವರೆಲ್ಲ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಿಮಗ್ ನಾನು I wish you wholeheartedly all the very best. Don't worry, you will get the success. ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. Just wait for the right time ಅಷ್ಟೇ. ಅಂಡ್ ಮಿಲನ್ ಅವರಿದ್ದಾರೆ. I am so proud of you, madam. ನನಗೆ ಬಹಳ ಖುಷಿ ಆಯ್ತು ಈ ಒಂದು ಟೈಮಲ್ಲೂ ನೀವು ಪ್ರಮೋಷನ್ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂತ. I am very proud of you. I think ಬಹುಶಃ ಎಲ್ಲ ಆರ್ಟಿಸ್ಟು ಈ ಒಂದು ವಿಚಾರದಲ್ಲಿ ಸ್ವಲ್ಪ ಕಾಳಜಿ ವಹಿಸಿ ಸಿನಿಮಾ ಮಾಡೋದಷ್ಟೇ ಅಲ್ಲ ಮುಖ್ಯ, ಸಿನಿಮಾ ರಿಲೀಸ್ ಟೈಮಲ್ಲೂ ಎಲ್ಲರ ಜೊತೆ ನಾವು ನಿರ್ಮಾಪಕರ ಜೊತೆ ನಿಂತ್ಕೊಂಡು ಪ್ರಮೋಟ್ ಮಾಡೋದ್ರಲ್ಲಿ ಸ್ವಲ್ಪ ಸಪೋರ್ಟಿವ್ ಆಗಿದ್ರೆ ಇನ್ನು ಇನ್ನು ಒಳ್ಳೇದು ಅಂತ ಅನ್ಕೋತೀನಿ. ಅಮ್ಮ, ನಿಮಗೂ ಒಳ್ಳೇದಾಗ್ಲಿ. God bless you. And ಇಲ್ಲೋ ಕಲಾವಿದರಿಗೆ, ಗುರುವೇ, ನಿಮ್ YouTube channel ಬಗ್ಗೆ ತುಂಬಾ ಕೇಳಿದೆ, ಒಳ್ಳೇದಾಗ್ಲಿ. ನಾವು ಹೋಗಿ ಚೆಕ್ ಮಾಡ್ತೀವಿ ಇವತ್ತು, ಸರಿಯಾಗಿ ನೋಡ್ತೀವಿ. ಒಳ್ಳೇದಾಗ್ಲಿ, ಕೂತ್ಕೊಳ್ಳಿ. And all the very best. ಅದು ತುಂಬಾ ಚೆನ್ನಾಗಿತ್ತು ಟ್ರೈಲರ್. You look super, ಸಖತ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತೀರಾ. ಅಂಡ್ ಒಂದು ನಾನು ಮುಂಚೆನೂ ಹೇಳಿದೀನಿ, ಇವತ್ತಿಗೂ ಹೇಳ್ತೀನಿ, ನನಗೆ ನಿಮ್ಮ ಡ್ಯಾನ್ಸ್ ತುಂಬಾ ಇಷ್ಟ, ನಿಮ್ಮ ಒಂದು ಆಟಿಟ್ಯೂಡ್ ತುಂಬಾ ಇಷ್ಟ ಆನ್ ಸ್ಕ್ರೀನು. ಎಲ್ಲೋ ಭಗವಂತ ಸರಿಯಾಗಿ ಬರೀತಾನೆ, ಕಾಯ್ಬೇಕಷ್ಟೇ. ಈಗ ಬರ್ದಿರ್ತಾನೆ, ಈಗ ಬರ್ದು ಬಿಟ್ಟಿದ್ದಾನೆ ಆಲ್ರೆಡಿ. ನಿಮ್ಗೆ ಒಳ್ಳೇದಾಗುತ್ತೆ, ಚೆನ್ನಾಗಿ ದುಡ್ಡು ಎಳಿಸ್ಲಿ, ನಮಗೊಂದು ಒಂದು ಸಿನಿಮಾ ರೆಡಿ ಮಾಡ್ಕೊಳ್ಳಿ ನೋಡೋಣ. ಅಂಡ್ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಅಂಡ್ ಡೈರೆಕ್ಟರ್ ಸರ್ ಮದ್ವೆ ಆಗ್ತಿದ್ದಾರೆ ಅಂತ ಕೇಳಿದೆ, ಬಹಳ ಖುಷಿ ಆಗ್ತಾ ಇದೆ ನನಗೆ. ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಇಪ್ಪತ್ತೆರಡು ಸಿನಿಮಾ ರಿಲೀಸ್ ಇಪ್ಪತ್ತೆಂಟಕ್ಕೆ ಅವ್ರು ಬಂದು ಇಪ್ಪತ್ತೆಂಟಲ್ಲ ಇಪ್ಪತ್ತು
ನಿಮಗೆ ಸಿನಿಮಾ ಟೆನ್ಷನ್ ಕೊಡಲ್ಲ, ಸಕ್ಸಸ್ಫುಲ್ ಆಗಿರುತ್ತೆ. ಮದ್ವೆ ಆದ್ಮೇಲೆ ಅಸ್ಲಿ ಕ್ವೆಶನ್ ಮಾರ್ಕ್ ಲೈಫ್ ಸ್ಟಾರ್ಟ್ ಆಗುತ್ತೆ. ಆ ಟೆನ್ಷನ್ ಹೆಂಗ್ ನೋಡಿದ್ರೆ ಯೋಚನೆ ಮಾಡಿ. ಸಿನಿಮಾ ಬಿಟ್ಬಿಡಿ, ಅಭಿಮಾನಿಗಳು ನೋಡ್ಕೋತಾರೆ, ಪ್ರೇಕ್ಷಕರು ನೋಡ್ಕೋತಾರೆ, ನಿಮ್ಗೆ ಸಕ್ಸಸ್ ಸಿಗ್ಲಿ. AaramArvindSwamy, all the very best. I wish you guys just the best always. Good luck you. Thank you so much.
So ಬಾರ್ದು.
ಅದು ಇದು ಟೈಮ್ ಮಾಡ್ಕೊಂಡ್ ಬರ್ಬೇಕು ಅಲ್ಲಮ್ಮ. ನಾನು ಬರೋ ಜಾಗಕ್ಕೆ ನನಗಾದಾಗ ನಾನು ಎಲ್ರ ಜೊತೆಗೂ ನಿಂತ್ಕೋತೀನಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. Aniissh ಅವ್ರಿಗೂ ಒಳ್ಳೇದಾಗುತ್ತೆ, ಈ ಟೀಮ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ನೀವು ನೋಡ್ಕೊಳ್ರಪ್ಪ ಎಲ್ರು ಅಂತ ಹೇಳ್ತೀನಿ. Thank you.
Thank you, thank you so much sir. Thank you Murali sir, thank you. ನಿಮಗೆ ನೀವು ಸಪೋರ್ಟ್ ಮಾಡಿರುವಂತ ರೀತಿ ಅದು ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡುವಂಥದ್ದು. ಹಾಗೆ ಇದರಲ್ಲಿ ಈ ಹಿಂದಿನ ಎಲ್ಲ ಸಿನಿಮಾಗಳಿಗಿಂತ ಲುಕ್ ವೈಸ್ ಕೂಡ ಬಹಳ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದೀರಾ, ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. Thanks media for the continued support. ಎಲ್ಲ ಸಿನಿಮಾಗಳಿಗೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ಈ ಸಿನಿಮಾ ಕೂಡ ತಲುಪಿಸೋದ್ರಲ್ಲಿ ಡೆಫಿನೆಟ್ಲಿ ಬಹುಮುಖ್ಯ ಪಾತ್ರ. ಫಸ್ಟ್ಲಿ ನಾನು ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅನ್ಕೊಂಡಾಗ ಮೊದಲನೇ ಎರಡು ವ್ಯಕ್ತಿಗಳು Srikanth sir and Prashanth sir. ನಾವು ಬಹಳಷ್ಟು ಸಿನಿಮಾಗಳು ಮಾಡ್ತೀವಿ, ಬಹಳ ಸಿನಿಮಾಗಳನ್ನ ಅಂದ್ರೆ ಆಸ್ ಆಸ್ ಡ್ಯೂಟಿ ಪ್ರಮೋಟ್ ಮಾಡ್ತೀವಿ. ಬಟ್ ಎಲ್ಲೋ ಒಂದ್ ಕಡೆ in this journey AaramArvindSwamy, I feel like it is my own film. You know ಆ ಫೀಲಿಂಗ್ ಎಲ್ಲ ಸಿನಿಮಾಗಳಿಗೂ ಬರಲ್ಲ. I wish them good success ಅಂದ್ರೆ ಮನಸ್ಫೂರ್ತಿಯಿಂದ I wish you all the best sir and Prashanth sir ಅವರಿಗಿಲ್ಲ. Anish, this Friday is yours. ನಾನು ಜಾಸ್ತಿ ಏನು ಹೇಳಲ್ಲ, because ನಾನು Anish Aniish ಜೊತೆ ಆಲ್ರೆಡಿ ಬಹಳಷ್ಟು ಮಾತಾಡಿದೀನಿ. ಅಂದ್ರೆ Anishಗೆ ಅದು ದಕ್ಲೇ ಬೇಕಾದಂಥದ್ದು, ಎಕ್ಸಾಜರೇಟ್ ಮಾಡಿ ಹೇಳ್ತಿದ್ದೀನಿ ಅಂತಲ್ಲ. I have seen how passionate he is. ಎಲ್ಲರೂ ಸಿನಿಮಾ ಮಾಡ್ತಾರೆ ಅಂದ್ರೆ ಸಿನಿಮಾದಿಂದ ಗೆದ್ದು ನಾನು ದೊಡ್ಡ ಹೀರೋ ಆಗ್ಬೇಕು ಅಂತನೋ ಮತ್ತೊಂದು ಬಹಳಷ್ಟು ರೀಸನ್ಗಳಿರುತ್ತೆ ಹೀರೋ ಆಗ್ಬೇಕು ಅನ್ನೋದಕ್ಕೆ. ಬಟ್ ಅವ್ರಿಗೆ ಸಿನಿಮಾ ಮೇಲಿರೋ ಪ್ಯಾಷನ್ ಇದೆಯಲ್ಲ, ಅದು ಅವ್ರಿಗೆ ಗೆಲುವನ್ನ ತಂದು ಕೊಡುತ್ತೆ. I am very very sure this Friday is yours. AaramArvindSwamy is yours. AbhishekShetty ಅವ್ರ ಬಗ್ಗೆ ನಾನು ಎಲ್ಲ ಇಂಟರ್ವ್ಯೂ ಆಲ್ರೆಡಿ ಹೇಳಿದೀನಿ. ಇನ್ಫ್ಯಾಕ್ಟ್ ನಾವ್ ಇಂಟರ್ವ್ಯೂಸ್ಗಳಲ್ಲಿ ಎಷ್ಟು ನಗಾಡಿದೀವಿ, ಮಜಾ ಮಾಡಿದೀವಲ್ವಾ, ಅದು ಅರ್ಧ ಫನ್ ಸಿನಿಮಾದಲ್ಲಿದ್ರೆ ನಮ್ cinema blockbuster. He is extremely talented. ಗೊತ್ತಿಲ್ಲ ಆನ್ ಸ್ಪಾಟ್ ಅದ್ ಹೆಂಗ್ ಪಂಚ್ ಹೊಡಿತಾರೆ, ಅದ್ ಹೆಂಗ್ ಡೈಲಾಗ್ ಬರ್ಕೊಂಡ್ ಬಂದಿರ್ತಾರ, ಪ್ರಿಪೇರ್ ಆಗಿ ಬಂದಿರ್ತಾರ. ನಾನು Aniish ಅವರು ರೆಡಿಯಾಗಿ ಕೂತಿರ್ತೀವಿ, ಬಟ್ ಬಂದ್ಬಿಟ್ಟು ಅವರು ಎಲ್ಲಾನು
ತಿಂದಾಕ್ಬಿಡ್ತಾರೆ.
ಎಲ್ಲ ತಿಂದಾಕ್ಬಿಡ್ತಾರೆ. So that's how talented Abhishek is and I wish him all the best. Hrithika ಬಹಳ ಮುದ್ದಾಗಿ ಕಾಣ್ತಾರೆ. ಅಂಡ್ ಅವ್ರ ಪಾತ್ರ ಇನ್ಫ್ಯಾಕ್ಟ್ ಎಷ್ಟೊಂದ್ ಕಡೆ ಹೇಳಿದ್ರು ಅವರು, ನನ್ ಫಸ್ಟ್ ಕೇಳಿದಾಗ ನಂಗೆ ಇಷ್ಟ ಆಗಿಲ್ಲ ಅಂತ. ಬಟ್ I think ಸ್ವಲ್ಪ ವರ್ಷಗಳಾದ್ಮೇಲೆ ಅವ್ರಿಗೆ ಅನ್ಸುತ್ತೆ ನಾನು ತುಂಬಾ ಒಳ್ಳೆ ಕೆಲಸ ಮಾಡಿದೆ ಈ ಸಿನಿಮಾ ಮಾಡಿ ಅಂತ. Because ಎಲ್ಲಾ ಸಿನಿಮಾಗಳಲ್ಲೂ ನಟಿಯರಿಗೆ ಸಾಂಗ್ಸ್ ಇರುತ್ತೆ, ಡೈಲಾಗ್ ಇರುತ್ತೆ, ಮತ್ತೊಂದಿರುತ್ತೆ, ಬಟ್ ಈ ರೀತಿ ಪಾತ್ರ ಸಿಗೋದು it's a very very challenging role. And ಇಡೀ ತಂಡಕ್ಕೆ I thank them because ಎಲ್ಲರೂ ಒಟ್ಟು ಬಂದ್ರೆ ಒಂದ್ ಸಿನಿಮಾ.
ಮೀಡಿಯಾದವರಿಗೆ ಧನ್ಯವಾದಗಳು. ಆ್ಯಂಡ್ ಈ ಒಂದು ಆರಾಮ್ ಅರವಿಂದ್ ಸ್ವಾಮಿದಲ್ಲಿ ಆ, ಪಾತ್ರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ನಿರ್ದೇಶಕರಿಗೆ ಫಸ್ಟ್ ಧನ್ಯವಾದಗಳು. ಆ್ಯಂಡ್ ನಮ್ಮ ನಿರ್ಮಾಪಕರು Srikanth sir and Prashanth sir, thank you so much sir. <laughs> ತುಂಬಾನೇ I feel very lucky to be working with all three of them. And obviously when it comes to star cast, ನಮ್ಮ Anish ಅವರು, <laughs> ಟೇಕ್ ಬ್ಲೆಸ್ಸಿಂಗ್ಸ್. <laughs> ಅವ್ರು ಅವಾಗಲೇ ಹೇಳಿದ್ರು ಬ್ಲೆಸ್ಸಿಂಗ್ಸ್ ಕೊಡ್ತೀನಿ ಅಂತ. So Anish sir and Milana ಅವರು, thank you so much. It it was a star struck journey ಅನ್ಬೋದು. ಆ್ಯಂಡ್ ತುಂಬಾ ಕಲ್ತಿದ್ದೀನಿ. So thank you so much. You guys have always been a support. And ಅದೇ ಥರ ನಮ್ಮ AaramArvindSwamy ತಂಡದಲ್ಲಿ ವರ್ಕ್ ಮಾಡಿರುವಂತಹ ಎಲ್ಲ technicians plus each and every cast, Gaurav ಇರಲಿ, ವಿಕ್ಕಿ ಅವರು ಇರಲಿ ಆ್ಯಂಡ್ ಅನಂತ್ ಇರಲಿ. So I am very lucky to be working with all of them. So ಇದೇ ನವೆಂಬರ್ ಇಪ್ಪತ್ತೆರಡು AaramArvindSwamy ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಹೋಗಿ ನೋಡಿ ಆ್ಯಂಡ್ ಖಂಡಿತ ಇಷ್ಟ ಆಗುತ್ತೆ. And after that you can totally enjoy it with your family and give the reviews after you watch the film. So thank you so much, sir. Thank you.